ವರ್ಕಾಡಿ ಮಂಡಲ ಕಾಂಗ್ರೆಸ್ ವತಿಯಿಂದ ನೂರ ಐವತ್ತೆಂಟನೇ ಗಾಂಧೀಜಿ ಜಯಂತಿಯ ಆಚರಣೆ. ವರ್ಕಾಡಿ ಮಂಡಲ ಕಾಂಗ್ರೆಸ್ ವತಿಯಿಂದ ನೂರ ಐವತ್ತೆಂಟನೇ ಗಾಂಧಿ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡಲ ಗಾಂಧಿ ಅಧ್ಯಕ್ಷರಾದ ಪುರುಷೋತ್ತಮ ಅರಿಬೈಲ್ ವಹಿಸಿದ್ದರು. ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಪಾವೂರು ಗಾಂಧೀಜಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಉಮರ್ ಕುಂಞಿ ಗಾಂಧೀಜಿ ಬಗ್ಗೆ ವಿವರಣೆ ನೀಡಿದರು. ಎಸ್ ಜೆ ದಿವಾಕರ, ಮೊಹಮ್ಮದ್ ಮಜಾಲ್, ಸಾಂತಾರ್ ನಾಯ್ಕ್, ಕುಂಞಿಮೋನು, ಶಾಫಿಯಾ, ಜಮೀಲಾ, ವಿಕ್ಟರ್ ವೇಗಸ್ ಅಪ್ರೋಸ್ ಗಾಂಧಿನಗರ, ಫ್ರಾನ್ಸಿಸ್ ಡಿಸೋಜಾ, ಉಮರ್ ಪಾಲಂಗಿರಿ, ಮೊಹಮ್ಮದ್ ಕೆದುಂಬಾಡಿ, ಅಬುಸಾಲಿ ಹಾಗೂ ಆಟೋ ಚಾಲಕರು ಇನ್ನೂ ಹಲವು ಗಣ್ಯರು ಭಾಗವಹಿಸಿದರು. ಬಿಜೆಪಿ ವಿರುದ್ಧ ಮತಕಳ್ಳತನ ಹಾಗೂ ರಾಹುಲ್ ಪರವಾಗಿ ಸಹಿ ಸಂಗ್ರಹ ಮಾಡಲಾಯಿತು. ಅಜೀಜ್ ಕಲ್ಲೂರು ಸ್ವಾಗತಿಸಿ ಮುಸ್ತಫಾ ವಂದಿಸಿದರು.